ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಫೈವ್ ನ್ಯೂಸ್ ಚಾನಲ್ನ ಫಲಶ್ರುತಿ ಆರ್ ಎನ್ ಫೈವ್ನ ವಿಶೇಷ ವರದಿಗೆ ಸ್ಪಂದಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಕುಮಾರ್ ಅವರಿಗೆ ನಮ್ಮ R N five news channel ವತಿಯಿಂದ ಒಂದು ಸಲಾಂ. ಗುರುಮಠಕಲ್ ತಾಲೂಕು ಪಂಚಾಯಿತಿ ಇ ಒ ಆಗಿರುವಂಥ ಸಂತೋಷ್ ಕುಮಾರ್ ಅವರು ಸ್ವತಃ ಮುತುವರ್ಜಿ ವಹಿಸಿದ ಕಾರಣ ಕೆಲವು ದಿನಗಳ ಹಿಂದಿನಿಂದ ಚರಂಡಿ ಹೂಳೆತ್ತಿ ಅಲ್ಲೇ ಬಿಡುವುದರಿಂದ ಮರಳಿ ಚರಂಡಿಗೆ ಬಿದ್ದು ಅನೇಕ ರೋಗಗಳಿಗೆ ತುತ್ತಾಗಿದ್ದಾರೆ ಎಂದು ತಿಳಿದು ಬಂದ ನಂತರ ನಮ್ಮ R N five news channel ಒಂದು ಸುದ್ದಿಯನ್ನು ಮಾಡಿತು. ಆ ಸುದ್ದಿಗೆ ಸ್ಪಂದಿಸಿದಂಥ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಗೂ ಕಾರ್ಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರುವಂಥ ಸಂತೋಷ್ ಕುಮಾರ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದಂಥ ಅನೇಕ ದಿನಗಳಿಂದ ಆಗದ ಕೆಲಸಕ್ಕೆ ತಾಲೂಕು ಪಂಚಾಯತಿ ಇ ಅವರು ವೈಯಕ್ತಿಕ ಮುತುವರ್ಜಿ ವಹಿಸಿದಗೋಸ್ಕರ ಚಂದ್ರಿಕೆ ಗ್ರಾಮದ ಗ್ರಾಮಸ್ಥರು ಮತ್ತು ಬಡಾವಣೆಯ ಎಲ್ಲ ಸಾರ್ವಜನಿಕರು ಮತ್ತು ಗೋವಿಂದ್ ಎನ್ನುವ ಚಂದ್ರಿಕೆ ಗ್ರಾಮದ ಗ್ರಾಮಸ್ಥನು ಕೃತಜ್ಞತೆಗಳನ್ನು ಸಲ್ಲಿಸಿದರು. ತಾಲೂಕು ಪಂಚಾಯತಿ ಇ ಅವರಿಗೆ ಎಲ್ಲರ ಕಡೆಯಿಂದ ಕೃತಜ್ಞತೆಯನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ಕೆ ಸ್ಪಂದನ ಕೊಟ್ಟು ಎಲ್ಲ ಕಡೆಯೂ ಕೂಡ ಬಡಾವಣೆ ಮತ್ತು ತಾಲ್ ಚಂದ್ರಿಕೆ ಗ್ರಾಮದ ಎಲ್ಲ ಕಡೆಯೂ ಕೂಡ ಒಂದು ಡೆಂಗು ಮತ್ತು ಮಲೇರಿಯಾ ಹರಡದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಸ್ವತಃ ಖುದ್ದಾಗಿ ಅವರೇ ಹೋಗಿ ಸ್ವಚ್ಛತೆ ಕಾರ್ಯವನ್ನು ಮಾಡುತ್ತಿರುವುದು ಇದೊಂದು ಶ್ಲಾಘನೀಯ.
ఈ గ్రామము, నా పేరు గోవిందు. మా ఊర్లో చాలా ప్రాబ్లం ఉండే, మోరీలు తీసు తీయకుండ్రి రెండు మూడు నెలలకి మోరీలు అట్లే ఉండే. లాస్ట్ ఆర్ఎన్ ఫైవ్ న్యూస్ వాళ్ళకి ఇస్తే అప్పుడు స్పందించారు. ఇప్పుడు నిన్నటికెళ్ళి మోరీలు క్లీన్ చేస్తుండ్రు. ఇప్పుడు క్లీన్ చేస్తున్నారు, జర బాగుంది. ఇన్ని రోజులకి వెళ్ళి ఎవరు పట్టించుకోకుండ్రి. పట్టించుకున్నప్పుడు లాస్ట్కి అంతా నాకు సాల్వ్ అయ్యి ఆర్ఎన్ ఫైవ్ న్యూస్కి ఇస్తే అప్పుడు క్లీన్ చేస్తుండ్రు. తాలూకా పంచాయతీ తాలూకా పంచాయతీ ఈఓ సార్కి నా మా వాడ నుండి, మా తాలూకా చండ్రికి వాళ్ళ నుండి, ఎస్సీ వాడకి వెళ్ళి నా వాళ్ళకి వెళ్ళి కృతజ్ఞతలు.
ಸ್ನೇಹಿತರೆ, ನೀವಿನ್ನು ನಮ್ಮ ಆರ್ ಎನ್ ಫೈವ್ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.